ಅಂತ ತೋರಿಸ್ತಾರೆ.
ನಾವು ನಮ್ಮ ಭಾಷೆ, ನಮ್ಮೂರು,
ನಾವು ಈ
ಅಲ್ಲ, ನೀವು ಬಂದಿದ್ದು ಫೋರ್ಸ್ ಹೆಂಗಿತ್ತು?
ನಮ್ ಜನ ನಾವ್ ಯಾವತ್ತೂ ಬಿಟ್ಕೊಡಲ್ಲ, ಅರ್ಥ ಮಾಡ್ಕೊಳ್ಳಿ.
ಇರಿ, ಆಯ್ತು ಸರ್, ಸರ್ ಇಲ್ಲಿ ಕೇಳಿ ಸರ್, ಒಂದು ಸೆಕೆಂಡ್.
ನಮ್ಮೂರು, ನಮ್ಮ ಭಾಷೆ, ನಮ್ ಜನ, ನಾವ್ ಯಾವತ್ತೂ ಬಿಟ್ಕೊಡಲ್ಲ.
ತಮ್ಮ ಹೆಸರು ಹೇಳಿ, ತಮ್ಮ ಹೆಸರು ಹೇಳಿ.
ಸಗಾಯರಾಜ್ ಅಂತ ಅಣ್ಣ.
ಸಗಾಯರಾಜ್ ಅವರ, ನೀವು ಬಂದಿದ್ದು ರೀತಿ ಹೆಂಗಿತ್ತು ಈಗ?
ಹಾ, ಹೇಳಿ ಅಣ್ಣ. ನಮ್ಮ ಹುಡುಗಿರು ನಮ್ ಜೊತೆ ಕೆಲಸ ಆ ತರ ಏನು ಮಾಡಲ್ಲ
ಅವ್ರನ್ನೇನು ನಾವೇನು ಮಾಡಲ್ಲ.
ಬಿಡಿ ಅಂದೆ ಅಷ್ಟೇ ಹೇಳಿದ್ವಿ.
ಪೊಲೀಸ್ ಇಲ್ವಾ? ಅವ್ರೇನು ಅವ್ರ ಮುಚ್ಚಿರಲ್ವಾ?
ಹೇಳ್ತಾ ಇಲ್ವಾ? ನಾವು ಹೇಳ್ತಲ್ಲ, ಆ ತರ ಏನ್ ಹೇಳಿದ್ವಿ?
ನೀವು ಅವ್ರಿಗಿಂತ ದೊಡ್ಡವರಾ?
ನೀವು ಅವ್ರಿಗೆ ದೊಡ್ಡವರಣ್ಣ, ಎಲ್ಲಾರು ಒಂದೇ.
ನಾವು ಸಗಾಯರಾಜ್ ಅವರೇ,
ಎಲ್ಲಾರು ಒಂದೇ.
ನೋಡ್ರಿ ಸಗಾಯರಾಜ್ ಅವರೇ,
ನಾವು ಹಿಂದಿ ಏರಿಕೆ ಬಗ್ಗೆ ಮಾತಾಡಿದ್ರೆ ಹಿಂದಿ ವಿರೋಧಿಗಳಂತ ಯಾಕೆ ತೋರಿಸ್ತೀರಾ ನೀವು?
ಯಾಕೆ ತೋರಿಸ್ತೀರಿ?
ಯಾರಿಗೆ
ಯಾಕೆ ತೋರಿಸ್ತೀರಿ?
ನಾವು ಹಿಂದಿ ವಿರೋಧಿ, ಹಿಂದಿ
ತೋರ್ಸಲ್ಲ ಅಣ್ಣ, ನಾವ್ ಹೇಳ್ತಾ ಇಲ್ವಾ?
ತೋರ್ಸಿದೀರಿ ನೀವು.
ಏರಿಕೆ ವಿರೋಧಿಗಳು, ನಾವು ಹಿಂದಿ ವಿರೋಧಿಗಳಲ್ಲ.
ನಾವು ಕೂತ್ಕೊಂಡು ನೋಡ್ಬಿಟ್ಟು ಹೇಳ್ತಾ ಇರೋದು.
ಭಾಷೆಗಳ ಕಾರಣಕ್ಕಾಗಿ ನಮ್ಮನ್ನ ಹ್ಯುಮಿಲಿಯೇಟ್ ಮಾಡಿ ಅವ್ರು ನಮ್ಮ ಮೇಲೆ ಹಲ್ಲೆ ಮಾಡಿದ್ರು, ನಮಗೆ ಹಲ್ಲೆ ಮಾಡಿದ್ರು ಅನ್ನುವಂತಹ ವಿಚಾರವನ್ನ ಅವರು ಹೇಳೋದ್ರ ಮುಖಾಂತರ ಕನ್ನಡಿಗರಿಗೆ ಮತ್ತೆ karnataka ಕ್ಕೆ ಅಪಮಾನವೆಸಗುವಂತಹ ಕೆಲಸವನ್ನ ಮತ್ತೆ ಆ ರೀತಿಯಾದಂತಹ ಒಂದು ಈ ಪ್ರಕರಣವನ್ನ ಆ ರೀತಿಯಾಗಿ ಭಾಷಾ ವಿಚಾರಕ್ಕೆ ಆ, ತೆಗೆದುಕೊಂಡು ಹೋಗಿ ಬಿಂಬಿಸಿಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಅದು ಏನು ಫಾರ್ಚುನೇಟ್ಲಿ ಅದು ಒಂದು ಅಲ್ಲಿ ಆ, ಘಟನೆ ನಡೆದಂತಹ ಸ್ಥಳದಲ್ಲಿ C C T V footages ಸಿಕ್ಕಿದ ಮೇಲೆ ಈತ ಯಾರು ಏರ್ಫೋರ್ಸ್ ಅಧಿಕಾರಿ ಇದ್ದಾನೆ, ಈತನೇ ಕೂಡ ಒಂದ್ ರೀತಿಯಾಗಿ ರೌಡಿ ತರಿಕೆ, ಗುಂಡಾ ತರಿಕೆ ವರ್ತನೆ ಮಾಡಿ ಆತನ ಮೇಲೆ ಹಲ್ಲೆ ಮಾಡಿ, ಆ, ಮಾರಣಾಂತಿಕವಾಗಿ ಹಲ್ಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕೊನೆಗೆ ಈತನ್ಗೆ ಬಂದಿರೋಂತ ರಕ್ತವನ್ನ ವಿಡಿಯೋ ಮಾಡಿಕೊಂಡು ಆ ಸಿಂಪತಿಯನ್ನ ಗಿಟ್ಟಿಸ್ಕೊಂಡು ತನ್ನ ಮೇಲೇನೆ ಹಲ್ಲೆ ಆಗಿದೆ, ತಂದೇನು ತಪ್ಪಿಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಂಡು ಆ karnataka ಕ್ಕೆ karnataka ಕ್ಕೆ ಮತ್ತೆ ಕನ್ನಡಿಗರು ಸರಿ ಇಲ್ಲ, karnataka ದವರು ನೋಡಿ karnataka ದ ಜನ ಹೇಗಿದ್ದಾರೆ, karnataka ದ ರಿಯಾಲಿಟಿಯನ್ನ ನೋಡಿ ಅನ್ನುವಂತಹ ಮಾತುಗಳನ್ನ ಆಡಿ karnataka ಕ್ಕೆ ಅಪಮಾನ ಮಾಡುವಂತಹ ಕೆಲಸವನ್ನ ಈತ ಮಾಡಿದ ವಿಚಾರವಾಗಿ ಸಾಕಷ್ಟು ಪ್ರಹಸನ ನಿನ್ನೆಯಿಂದ ನಡೀತಾ ಇದೆ. ಆದ್ರೆ ಆ, karnataka ದ ಮಟ್ಟಿಗೆ karnataka ದ ಸರ್ಕಾರ ಆಗ್ಲಿ ಮತ್ತೆ ಇಲ್ಲಿನ ಪೊಲೀಸ್ ಇಲಾಖೆಯವರಾಗ್ಲಿ ಕನ್ನಡಿಗರ ಆ ಹಿತ ಕಾಯುವಂತಹ ಮಟ್ಟದಲ್ಲಿ ಅವರು ಇದ್ದಿದ್ರೆ ನಿಜಕ್ಕೂ ನಿನ್ನೆನೆ ಅವನು ಯಾರಿದ್ದಾನೆ ಆ ಸ್ಕೌಂಡ್ರಲ್ಲು ನಮ್ಮವ್ರ ಮೇಲೇನೆ ಹಲ್ಲೆ ಮಾಡಿ ಅವನೊಬ್ಬ ಏರ್ಫೋರ್ಸ್ ಅಧಿಕಾರಿ ಆಗಿರ್ಲಿ, ಇನ್ನೊಬ್ಬ ಆಗಿರ್ಲಿ, ಏನಾದ್ರೂ ಆಗಿರ್ಲಿ, ಈ ದೇಶದ ನೆಲದಲ್ಲಿ ಕಾನೂನಿನ ಮುಂದೆ ಪ್ರತಿಯೊಬ್ಬರು ಸಮಾನ ಒಂದೇ ಅನ್ನುವಂತಹ ಒಂದು ಏನು ಸಂವಿಧಾನ ಇರ್ತಕ್ಕಂತಹ ದೇಶದಲ್ಲಿ ಒಬ್ಬ ಏರ್ಫೋರ್ಸ್ ಅಧಿಕಾರಿ ಈ ರೀತಿಯಾಗಿ ಆ, ಮಾಡ್ಬಿಟ್ಟು ತಾನು ಓಡೋಗ್ಬೋದು ಮತ್ತೆ ಅವನನ್ನ ಪ್ರಶ್ನೆ ಮಾಡಂಗಿಲ್ಲ ಅಥವಾ ಅವನನ್ನ ಬಂಧಿಸಂಗಿಲ್ಲ ಅನ್ನುವಂತಹ ರೀತಿಯಲ್ಲಿ ಏನಾದ್ರೂ ಪೊಲೀಸ್ನವರು ಯೋಚನೆ ಮಾಡ್ತಾ ಇದ್ರೆ ಅವರ ಇದನ್ನ ಪೊಲೀಸರು ಬದಲಾಯಿಸ್ಕೋಬೇಕು. ಯಾಕೆಂತಂದ್ರೆ ಅವನು ಏರ್ಫೋರ್ಸ್ ಅಧಿಕಾರಿ ಆಗಿರ್ಲಿ, ಇನ್ನೊಬ್ಬ ಆಗ್ಲಿ, ಅವನ ಮೇಲೆ ಆ, ಯಾವ ಈಗೇನು ಸೆಕ್ಷನ್ಸ್ ಅಡಿನಲ್ಲಿ ಈಗಾಗಲೇ ಎಫ್ ಐ ಆರ್ ಮಾಡಿದ್ದಾರೆ, ಎಲ್ಲವೂ ಆ ಸೆಕ್ಷನ್ಸ್ ನಾನ್ ಬೇಲಬಲ್ ಮತ್ತೆ ಕಾಗ್ನಿಸಬಲ್ ಇದನ್ನ ಆ ಸೆಕ್ಷನ್ಸ್ ಗಳನ್ನೇ ಹಾಕಿ ಈಗ ಅವರು ಎಫ್ ಐ ಆರ್ ಮಾಡಿದ್ದಾರೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಆದ್ರೆ ಇನ್ನೂ ಒಂದಷ್ಟು ಜನ, ಬಹಳಷ್ಟು ಜನ ಕನ್ನಡಿಗ ಹೋರಾಟಗಾರರು ಇಲ್ಲಿ ಬಂದು ನಿನ್ನೆಯಿಂದನೇ, ನಿನ್ನೆ ರಾತ್ರಿಯಿಂದನೇ ಬಂದು ಸಾಕಷ್ಟು ಹೋರಾಟವನ್ನ ಮಾಡ್ತಾ ಇದ್ದಾರೆ, ಒತ್ತಡವನ್ನ ಹಾಕ್ತಾ ಇದ್ದಾರೆ. ನ್ಯಾಯ ಕೇಳೋದಕ್ಕೇನೆ ನಮ್ದೇ ರಾಜ್ಯದಲ್ಲಿ ಯಾವಾಗ್ಲೂ, ದೇಶದಲ್ಲಿ ಮತ್ತೆ ನಮ್ಮ ರಾಜ್ಯದಲ್ಲಿ ಯಾವಾಗ್ಲೂ ನಾವು ಹೋರಾಟ ಮಾಡಬೇಕಂತ ಪರಿಸ್ಥಿತಿ ಇದ್ದೇ ಇದೆ. ಇವತ್ತು ಕೂಡ ನ್ಯಾಯ ಪಡ್ಕೊಳ್ಳೋದಕ್ಕೆ ಅಂತದ್ದೇ ಒಂದು ಹೋರಾಟ ನಿನ್ನೆ ರಾತ್ರಿಯಿಂದನೇ ಕನ್ನಡಪರ ಸಂಘಟನೆಗಳು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಕೂಡ ಆ ಒಂದು ಇಲ್ಲಿ ಇದು ಇದು ರೋಡ್ ಕೇವಲ ರೋಡ್ಗೆ ಸೀಮಿತವಾದಂತಹ ವೈಯಕ್ತಿಕ ಗಲಾಟೆ ಅಥವಾ ವೈಯಕ್ತಿಕವಾದಂತಹ ಆ ಇಬ್ಬರ ನಡುವೆ ಆಗಿರುವಂತಹ ಗಲಾಟೆಗಳಿದ್ರೆ ಅದು ತಪ್ಪು ಸರಿ ಏನು ಅನ್ನೋದನ್ನ ನೋಡ್ಕೊಂಡು ಪೊಲೀಸರು ನ್ಯಾಯ ಕೊಡ್ಲಿ. ಆದ್ರೆ ಈತ ಯಾರಿದ್ದಾನೆ, ಈತ ಏನು ಒಂದು ರಾಜ್ಯಗಳ ನಡುವೆ ದೇಶದಲ್ಲಿ ಆ ಶಾಂತಿ ಸೌಹಾರ್ದತೆಯನ್ನು ಕದರ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡೋದ್ರ ಮುಖಾಂತರ ತನ್ನ ಸ್ವಾರ್ಥದ ಬೆಳೆ ಬೇಯಿಸಿಕೊಳ್ಳೋದಕ್ಕೆ ಇಡೀ ಒಂದು ರಾಜ್ಯದ ಮೇಲೇನೆ ಅಪಮಾನ ಮಾಡುವಂತಹ, ಅವಮಾನ ಮಾಡುವಂತಹ ರೀತಿಯಲ್ಲಿ ಮಾತಾಡಿ ಒಂದು ಟಾರ್ಗೆಟ್ ಮಾಡುವಂತಹ ಕೆಲಸವನ್ನು ಮಾಡಿದ್ದಾನೆ. ಆ ವಿಚಾರವಾಗಿ ಆ ಪೊಲೀಸರು ಒಂದು ತನಿಖೆಯನ್ನು ಮಾಡಬೇಕು. ಮತ್ತೆ ಆ ವಿಚಾರವಾಗಿ ಇಡೀ ರಾಜ್ಯದ ಆ ಜನರಿಗೆ ಜನರ ಜನರೇ ಈ ರೀತಿಯಾಗಿದ್ದಾರೆ, karnataka ಜನರೇ ಈ ರೀತಿಯಾಗಿದ್ದಾರೆ ಅನ್ನುವಂತಹ ರೀತಿಯಲ್ಲಿ ಏನೇ ಈ ತರ ಈತ ಮಾತಾಡಿದ್ದಾನೆ, ಆ ಮಾತಿನ ವಿಚಾರವಾಗಿ ಆ ಪೊಲೀಸರು ತನಿಖೆ ಮಾಡಬೇಕು. ಹಾಗೆ ಎಫ್ I R ಅಲ್ಲೂ ಕೂಡ ಆತ ಬರ್ಸಿದ್ದಾನೆ, ಕನ್ನಡಿಗರು ಒಂದು ಪದ ಒಂದು ಲೈನ್ ಏನೋ ಇದೆ, ಆ ಕನ್ನಡ ಕನ್ನಡಿಗರು ನಮ್ ಜಾಗ ಇದು, ಕನ್ನಡಿಗರು ಜಾಗ ಇದು ಅಂತ ಹೇಳಿ ಆತ ನಮ್ಮ ಮೇಲೆ ಹಲ್ಲೆ ಮಾಡ್ದ ಅನ್ನುವಂತ ವಿಚಾರವನ್ನ ಹೇಳಿದ್ದಾರೆ. ಆ ಕನ್ನಡಿಗರು ಅಂತ ಹೇಳಿದ್ರು, ಡಿ ಆರ್ ಡಿ ಒ ಅಂತ ಹೇಳಿ ಡಿ ಆರ್ ಡಿ ಒ ಪದವನ್ನ ಬಳಸಿದ್ರು. ಬಹುಶಃ ಈತ ತನ್ನ ತನಗೆ ಅಡ್ವಾಂಟೇಜ್ ಆಗುವಂತಹ ಎಲ್ಲ ರೀತಿಯ ಆ ಏನು ಇದನ್ನ ಬಳಸ್ತಕ್ಕಂತ ಒಂದು ನಿಕೃಷ್ಟ ಸ್ಯಾಡಿಸ್ಟ್ ಮನಸ್ಥಿತಿಯ ವ್ಯಕ್ತಿ ಅನ್ನೋದು ಆತನ ನೆನ್ನೆ ನಿನ್ನೆ ಪ್ರಕರಣದಲ್ಲಿ ಆತ ನಡ್ಕೊಂಡಿರೋದು. ಮತ್ತು ತದನಂತರದಲ್ಲಿ ಇಲ್ಲಿ ಬಂದು ಎಫ್ I R ದಾಖಲಿಸಿರೋದ್ರಲ್ಲಿ F I R ನಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನ ಅಂಶಗಳನ್ನ ನೋಡಿದ್ರೆ ನಮ್ಗೆ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಇದು ಇಷ್ಟೊತ್ತಿಗೆ ಇತ್ಯರ್ಥ ಆಗ್ಬೇಕಿತ್ತು. ಬಹಳಷ್ಟು ಜನ ಬಂದಿದ್ರು ಸರಿಯಾದ ಮಾಹಿತಿ ಇಲ್ಲ. ನಾವು ಈಗಷ್ಟೇ ಬಂದ್ವಿ. ಈಗ ಒಂದಷ್ಟು ಯಾರು I O ಇದ್ದಾರೆ ಅವ್ರ ಹತ್ರ ಮಾತಾಡಬೇಕು, ಏನಾಗಿದೆ ಪ್ರಕರಣ ಮತ್ತೆ ಯಾಕೆ ಇಷ್ಟೊತ್ತು ಡಿಲೇ ಮಾಡ್ತಾ ಇದ್ದಾರೆ, ಮತ್ತೆ ನೀವು ಯಾರು ವಿಕಾಸ್ ಕುಮಾರ್ ಯಾರಿದ್ದಾರೆ, ಆತ ಸಂತ್ರಸ್ತ. ನಮ್ಮ ದೃಷ್ಟಿಯಲ್ಲಿ ಸದ್ಯಕ್ಕೆ ಆತನೇ ಸಂತ್ರಸ್ತ. ಯಾಕೆಂದ್ರೆ ಆತ ಯಾರು ಏರ್ಫೋರ್ಸ್ ಅಧಿಕಾರಿ ದೂರು ಕೊಟ್ಟು ಓಡೋಗಿದ್ದಾನೆ, ಬಟ್ ಆತನ ಕರ್ಕೊಂಡ್ಬರುವಂತಹ ಕೆಲಸವನ್ನ ಪೊಲೀಸರು ಮಾಡಬೇಕು. ಆ ಪೊಲೀಸರು ಈಗ ದೂರನ್ನು ದಾಖಲಿಸಿದ್ದಾರೆ ಅನ್ನುವಂತ ಮಾತನ್ನಷ್ಟೇ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ರು. ಆದ್ರೆ ಆತನ ಎತ್ತಾಕೊಂಬರಕ್ಕೂ ನಮ್ಮವ್ರು ಹೋಗಿದ್ದಾರೆ, ಎತ್ತಾಕೊಂಡ್ಬರ್ತಾರೆ. ಕನ್ನಡಿಗರಿಗೆ ಮತ್ತೆ ಕನ್ನಡದ ಜನರಿಗೆ ಮತ್ತೆ karnataka ಕ್ಕೆ ಅವಮಾನ ಮಾಡುವಂತಹ ಯಾವೊಂದು ನಾಯಿನೂ ಕೂಡ ನಾವು ಸುಮ್ಮನೆ ಬಿಡೋದಿಲ್ಲ ಅನ್ನುವಂತ ಮಾತನ್ನು ಅವ್ರು ಆಡ್ಬೇಕಾಗಿತ್ತು. ಆದ್ರೆ ಆ ಮಾತನ್ನ ಆಡಿಲ್ಲ. ಪ್ರಕರಣ ದಾಖಲಾಗಿದೆ, ಏನಾಗುತ್ತೋ ಅದು ನೋಡೋಣ ಆ ಕಾನೂನಲ್ಲಿ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಇದು ಇದು ಏನು ಗೃಹ ಸಚಿವರಿಗೆ ಆಡುವಂತಹ ಕನ್ನಡದ ವಿಚಾರದಲ್ಲಿ, ಕನ್ನಡಿಗ ಆದಂತಹ ಅಪಮಾನದ ವಿಚಾರದಲ್ಲಿ ಗೃಹ ಸಚಿವರು ಈ ರೀತಿಯ ಆಡುವಂತಹ ಮಾತಲ್ಲ ಇದು. ಹಾಗೇನೆ ಮುಖ್ಯಮಂತ್ರಿಗಳು ಕೂಡ ಇಂತಹ ವಿಚಾರದಲ್ಲಿ ಸ್ಪಂದಿಸಬೇಕು. ನಾವು ಕನ್ನಡಿಗರ ಪರವಾಗಿ, ಒಂದು ಪ್ರಾದೇಶಿಕತೆಯ ಪರವಾಗಿ ಕೆಲಸ ಮಾಡುವಂತಹ ಒಂದು ಸರ್ಕಾರವಾಗಿ ನಾವು ಇಲ್ಲಿದ್ದೀವಿ ಅನ್ನುವಂತಹ ಒಂದು ರೀತಿಯಲ್ಲಿ ಅವರು ಮಾತಾಡ್ತಾರೆ. ಮತ್ತೆ ಕಾನೂನು ಆಗಿದೆ ಮತ್ತೆ ಸಂವಿಧಾನನೂ ಅದೇ ಹೇಳುತ್ತೆ ಅನ್ನೋದಾದ್ರೆ ದಯವಿಟ್ಟು ನಾವು ಮುಖ್ಯಮಂತ್ರಿಗಳು ಸ್ಪಂದಿಸಬೇಕು. ಮತ್ತೆ ಈ ತರದ ಪ್ರಕರಣಗಳು ಯಾವನಾದ್ರೂ ಸುಮ್ಮನೆ ತನ್ನ ತೀಟೆಗೆ ಮತ್ತೆ ತನ್ನ ಸ್ವಾರ್ಥಕ್ಕೆ, ತನ್ನ ಹಿತಾಸಕ್ತಿಗೆ ಕನ್ನಡಿಗರ ವಿಚಾರವನ್ನ, ಕನ್ನಡಿಗರ ಮೇಲೆ ಆರೋಪವನ್ನ ಮಾಡೋದನ್ನ, karnataka ದ ಮೇಲೆ ಅಪಮಾನ ಮಾಡುವುದ ಕೆಲಸವನ್ನ ಮಾಡಿದ್ರೆ ಅಂತವ್ರಿಗೆನ್ನ ಉಗ್ರವಾಗಿ ಶಿಕ್ಷಿಸ್ತೀವಿ. ಅವನು ಯಾವನ ಕಮಾಂಡರ್ ಆಗಿರ್ಲಿ, ಇನ್ನೊಬ್ಬ ಆಗಿರ್ಲಿ, ಮತ್ತೊಬ್ಬ ಆಗಿರ್ಲಿ, ದೇಶದ ಪ್ರಧಾನಮಂತ್ರಿ ಆಗಿರ್ಲಿ, ಕನ್ನಡಿಗರ ವಿಚಾರಕ್ಕೆ ಮತ್ತೆ ಒಂದು ಒಂದು ಯಾವುದೋ ಒಂದು ರಾಜ್ಯದ ಜನರ ಪ್ರಾದೇಶಿಕತೆಯ ಅಸ್ಮಿತೆಯ ವಿಚಾರಕ್ಕೆ ಯಾರೂ ಹೋಗ್ಬಾರ್ದು. ಅದು ಕನ್ನಡಿಗರಾಗಿರ್ಲಿ, ನಾವು ಆಗಿರ್ಲಿ, ಮತ್ತೆ ನಮ್ಮ ಮೇಲೆ ಇಡೀ ದೇಶದ ಯಾವುದೇ ಒಂದು ಒರಿಜಿನಲ್ ಜ ಭಾಗದ ಜನರಾಗಿರ್ಬೋದು, ಯಾರ ಪ್ರತಿಯೊಬ್ಬರ ಪ್ರಾದೇಶಿಕತೆಯ ಅಸ್ಮಿತೆಯನ್ನ ಗೌರವಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದನ್ನ ಯಾವ ಈ ತರದ ನಾಯಿಗಳು ಮಾಡೋದಿಲ್ಲ. ಅವ್ರಿಗೆ ಹುಚ್ಚು ನಾಯಿಗೆ ಹೊಡೆದಂಗೆ ಹೊಡೆದು ಅವರಿಗೆ ಬುದ್ಧಿ ಕಲಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಆ ಕೆಲಸವನ್ನ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮುಂದೆ ಆಗ್ಬೇಕು, ಮುಖ್ಯಮಂತ್ರಿಗಳು ಆದಿಯಾಗಿ. ನಮ್ಗಂತೂ ಗೃಹ ಸಚಿವರ ಮೇಲೆ ಯಾವುದೇ ಹೋಪ್ಸ್ ಇಲ್ಲ, ಇದೆ ಹೋಪ್ಲೆಸ್, ಯೂಸ್ಲೆಸ್ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಅವ್ರಿಗೇನಾದ್ರೂ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಮತ್ತೆ ಕನ್ನಡದ ಬಗ್ಗೆ ಗೌರವ, ಆ ಕನ್ನಡ ಪ್ರಾದೇಶಿಕತೆ ಮತ್ತೆ ಅಸ್ಮಿತೆ ಇಲ್ಲಿ ಜನರ ಬಗ್ಗೆ ಗೌರವ ಕಾಳಜಿ ಇದ್ರೆ ದಯವಿಟ್ಟು ಈ ಕೂಡಲೇ ಇಲ್ಲಿ ಇಷ್ಟೆಲ್ಲ ಜನರು ನಾವೆಲ್ಲ ಕಾಯ್ಕೊಂಡು ಮಾತಾಡ್ಕೊಂಡು ಕೂಗಾಡ್ಕೊಂಡು ನಮ್ಮ ಸಮಯ ಎಲ್ಲ ವೇಸ್ಟ್ ಮಾಡುವಂತಹ ಪ್ರಮೇಯವೇ ಇಲ್ಲ ಇಲ್ಲಿ. ನೀವು ಆಕ್ಷನ್ ತಗೋಬೇಕಾಗಿತ್ತು, ಇದು ಕನ್ನಡದ ವಿಚಾರ ನೀವು ಮಾಡಬೇಕಾಗಿತ್ತು. ನೀವು ಮಾಡೋದನ್ನ ಇಲ್ಲಿ ಕನ್ನಡ ಹೋರಾಟಗಾರರಿಗೆ, ಕನ್ನಡ ಹೋರಾಟಗಾರರಿಗೆ, ಕೆ ಆರ್ ಎಸ್ ಪಕ್ಷದವರಿಗೆ ಅಥವಾ ಇನ್ನಿತರ ಜನರಿಗೆ ಸಂಬಳ ಕೊಟ್ಟಿಟ್ಕೊಂಡಿದ್ರ ನೀವು? ನೀವು ಅಯೋಗ್ಯರು, ನೀಚರು, ಅಲ್ಲೆಲ್ಲ ಹೋಗಿ ಏನು ನಿಮ್ಮ ಕಚ್ಚೆ ಬದಲ ಇಲ್ದಲೆ ಚಡ್ಡಿ ಬಿಚ್ಕೊಂಡು ಆ ಏನೋ ವಿಡಿಯೋಗಳು ಮಾಡಿಸ್ಕೊಳ್ಳುವಂತ ಕುಕೃತ್ಯದಲ್ಲಿ, ನೀಚ ಕೆಲಸದಲ್ಲಿ ನೀವು ನಿರತರಾಗಿರ್ತೀರ. ಇಲ್ಲೊಂದು ಗಂಭೀರವಾದ ವಿಚಾರ ಇದೆ, ಗಂಭೀರವಾದ ಸಮಸ್ಯೆ ಇದೆ. ಈ ಸಮಸ್ಯೆಗೆ ಹೇಗೆ ಸ್ಪಂದಿಸಬೇಕು ಅಂತ ಹೇಳಿ ನಿಮಗೆ ನೋಡುವಂತಹ ಮಾನ ಮರ್ಯಾದೆ ಸರ್ಕಾರ ನಡೆಸೋರ್ಗಿಲ್ಲ ಅಂತ ಅಂದ್ರೆ.
ನೀವು ಮಾಡಿದೀರಾ, ನೀವು ಮಾಡಿದೀರಾ. ಟೈಮ್ಸ್ ನಾವು ಮಾಡಿದೆ, ಟೈಮ್ಸ್ ನಾವು ಕನ್ನಡ ವಿರೋಧಿ ಚಾನಲ್.
ಏನ್ ಮಾಡ್ತಾರೆ
ಕನ್ನಡಿಗ ಗೂನ್ಸ್ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಅದು ಬೇಜಾರಾಗಿದ್ದು.
ಸರ್, ನಾವು ವೈಯಕ್ತಿಕ ನಾವು ಮಾತಾಡ್ತಾ ಇಲ್ಲ, ಚಾನೆಲ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀವಿ ನಾವು. ಚಾನೆಲ್ ಮಾತ್ರ ಮಾತಾಡ್ತಾ ಇದ್ದೀವಿ ನಾವು.
ಬೆಳಗ್ಗೆಯಿಂದ ಯಾರು
ನಮ್ಮವರು, ಆದ್ರೆ ಚಾನಲ್ ನಮ್ದಲ್ಲ.
ನೋಡಿ, ಅಮ್ಮಂದು ಅಮ್ಮನ್ ಅಮ್ಮಂದು ವಿಡಿಯೋ ಹಾಕ್ತಾ ಇರೋದು ನೋಡಿ.
ನಮ್ದಲ್ಲ
ಫಸ್ಟ್ ನಾವೇ ಎಕ್ಸ್ಪೋಸ್ ಮಾಡಿದ್ವಿ ಇಲ್ಲಿ ನೋಡಿ ಅಣ್ಣ.
ಸರ್, ನಾವು ಇವತ್ತಿನ ನಿಮ್ ನಿಲುವು ಬಗ್ಗೆ ನಾವು ಪ್ರಶ್ನೆ ಮಾಡ್ತಿಲ್ಲ.
ಅಣ್ಣ ಇಲ್ಲಿ ನೋಡು, ಸ್ಟೋರಿ ನೋಡಿ ನೀನು, ಸ್ಟೋರಿ ನೋಡೋಣ ನೀನು.
ನಿನ್ನೆ ಸರ್ ಕೇಳಿ ಸರ್, ಇಲ್ಲಿ ನಿನ್ನೆ ನಮ್ಮ ಪ್ರಶ್ನೆ ಏನಿತ್ತು, ನಿನ್ನೆ ಬಹಳ ಕೆಟ್ಟದಾಗಿ, ಬಹಳ ಹೀನಾಯವಾಗಿ ಕನ್ನಡಿಗರನ್ನ ಸರ್, ಕನ್ನಡಿಗರನ್ನ karnataka ಪೊಲೀಸನ್ನ ಬಹಳ
ನಿನ್ನೆ ಆಂಕರ್ ಆತರ ಕೂತ್ಕೊಂಡು ಮಾತಾಡ್ತಾನೆ, ಉತ್ತರ ಭಾರತದವರೇ ಅಂತ ಹೋರಾಟ ಮಾಡಿದ್ದು.
ನಾವು ನಿಮ್ಮನ್ನ ಬಿಟ್ಟು ಕೊಡಲ್ಲ, ಜ್ಞಾಪಕ ಮಾಡ್ಕೊಳ್ಳಿ.
ಹೀನಾಯವಾಗಿ ತುಚ್ಛವಾಗಿ ಮಾತಾಡ್ತಾ ಇದ್ರು. ಏನ್ ಬಿಟ್ಟಿದ್ದೀವಿ ನೀವು ಕನ್ನಡಿಗರಿಗೆ?
ನಮ್ಮೂರು ಸಾರಿ ಅಣ್ಣ, ಆಯ್ತು, ನಾನು ಕನ್ನಡಿಗ,
ನೀವಲ್ಲ ಬ್ರದರ್,
ಟೈಮ್ಸ್ ಏನ್ ಸುದ್ದಿ ಮಾಡಿದ್ರು? ಒಬ್ಬ ಆಂಕರ್ ಕುತ್ಕೊಂಡು ಮಾತಾಡ್ತಾರೆ ನಿನ್ನೆ ಟೈಮ್ಸ್ ಅಲ್ಲಿ. ಈ ಏನೋ ನಾವು ಭಾರತವನ್ನು ಕಟ್ಟಿದ್ದು, ಸ್ವತಂತ್ರ ಹೋರಾಟ ಮಾಡಿದ್ ನಾವು, ಉತ್ತರ ಭಾರತವ್ರು ಏನ್ ಹೇಳ್ತಾ ಇದ್ದಾರೆ ನಿನ್ನೆ ಅವರು.
ಎಲ್ಲಾರ್ದು ಭಾರತಣ ಯಾರು ಇಲ್ಲ ಏನಿಲ್ಲ.
ಹಂಗಾರೆ ಕನ್ನಡಿಗರನ್ನು ಹೋರಾಟ ಮಾಡಿದಾರ?
ಕನ್ನಡಿಗರು ಗೂನ್ಸ್ ಅಂತೆ, ಗೂಂಡಾಗಳಂತೆ, ನಮ್ ಪೊಲೀಸರು ಸರಿ ಇಲ್ಲಂತೆ.
ದೇಶ ಕಟ್ಟಿದ್ದು ಅವರು ಅಂತ ಹೇಳ್ತಾರೆ.
ಹೆಣ್ಮಕ್ಳು ಅವಳ ಆತರ ಮಾತಾಡ್ಬೇಡಿ.
ರೇ, ಇಡೀ ಭಾರತದಲ್ಲಿ ನಮ್ ಪೊಲೀಸರ ಬಗ್ಗೆ ಯಾರು? ನಮ್ ಪೊಲೀಸರು ಅಂದ್ರೆ ಏನು? ಇಡೀ ಭಾರತದಲ್ಲಿ ಸ್ಟ್ರಾಂಗ್ ಪೊಲೀಸ್ ನಮ್ದು.
ಅಣ್ಣ ಗೊತ್ತಣ್ಣ, ನಾನ್ ನಿನ್ ಜೊತೆ ಇದೀವಿ ಅಣ್ಣ, ಬಿಡೋಣ ಸಾಕು ಅಣ್ಣ, ಸಾಕು, ನಾನು ನಿನ್ ಜೊತೆ ಇದೀವಿ, ಕೋಪ ಪಡ್ಬೇಡ ಬಿಡು.
ಇತಿಹಾಸ ಇದೆ, ಇತಿಹಾಸ ಇದೆ ಅಂತದ್ ಯಾಕೆ ಹೀಯಾಳಿಸ್ಬೇಕು? ಈಗ ಬಂದು ನಾವು ನಿಮ್ ನಿಮ್ಗೆ ಹೇಳ್ತೀವಿ ಅಂತ ಹಿಂಗ್ ಮೈಕ್ ಇಟ್ರೆ ಸಿಟ್ಟಾಗ್ತಾನೆ.
ನಾನ್ ನಾನ್ ಆತರ ಹೇಳಿದ್ನ? ಈ ತರ ಇಲ್ಲ, ಆತರ ಏನಿಲ್ಲ, ಆತರ ಇಲ್ಲ. ಯಾರೋ ಹೇಳಿದ್ರು
ಸರ್, ನಾಗರಾಜ್ ಅವರೇ,
ಸರ್, ನಿಮ್ ಬಗ್ಗೆ ನಮ್ ತಕರಾರಿಲ್ಲ.
ಅಂತಂದ್ರೆ ಫಸ್ಟ್ ಒಂದ್ ವಿಡಿಯೋ ಬಂತು ಅದಾದ್ಮೇಲೆ ಬಿಟ್ಟೆ ಇಲ್ಲ, ನಾವು ಬಿಡ್ಬಾರ್ದು,
ನನ್ ನನ್ ನಂದು ಒಂದು ಮಾತು ಏನು ಗೊತ್ತಾ
ಫಸ್ಟ್ ಸುದ್ದಿ ಮಾಡಿ ಈಗ ಅಪಾಲಜಿ ಕೇಳ್ಬೇಕಲ್ಲ ನೀವು ಅಟ್ಲೀಸ್ಟ್.
ಸುದ್ದಿ ಓಡ್ತಿದ್ವಿ. ನನ್ಗೆ ನನ್ಗೆ ಸುದ್ದಿ ತೋರ್ಸಿದ್ರೆ
ಸರ್?
ನಿಮ್ ಸರ್, ಈಗ ನಿಮ್ ನಿಮ್ ಚಾನೆಲ್ ಅಪಾಲಜಿ ಕೇಳ್ಬೇಕಲ್ಲ, ನಿನ್ನೆ ಹಿಂಗ್ ಸುದ್ದಿ ಆಗ್ಬಿಟ್ಟಿದೆ, ತಪ್ಪಾಗ್ಬಿಟ್ಟಿದೆ ಅಂತೇಳಿ.
ನಾನು ಸುದ್ದಿ ತೋರ್ಸಿದ್ನಲ್ವಾ ನಿಮ್ಗೆ? ಅರುಣ್ ಅವ್ರು ಕರೀರಿ, ಅರುಣ್ ಜಾವಗಲ್ನ ಕರೀರಿ. ಬೆಳಗ್ಗೆಯಿಂದ ಏನ್ ಓಡಿಸ್ತಾ ಇದೀವಿ ಕೇಳಿ ಅರುಣ್ ಜಾವಗಲ್ನ, ಅವ್ರು ಬಿಡ್ತಾನೆ.
ಸರ್, ಈಗ ನಿನ್ನೆ ತಪ್ಪಾಗಿದೆ ಅಂತೇಳಿ ನೀವೇನೋ ಸುದ್ದಿ ಹೊಡೆದ್ರ, ನೀವು ಇವತ್ತಿನ ಸುದ್ದಿ ಆಗ್ತಾ ಇದೀರಿ, ನಿನ್ನೆ ನಾವು ತಪ್ಪು ಮಾಡಿದೀರಿ ಅಂತ ಹೇಳ್ಬೇಕಾಗಿತ್ತು.
ಓಡಿಸ್ತಾ ಇದ್ದೀವಿ. ಇಲ್ಲ, ನಾವೇ ತೋರಿಸ್ತಾ ಇರೋದು, ನಾವೇ ತೋರಿಸ್ತಾ ಇರೋದು,
ಕನ್ನಡಿಗರು
ಕನ್ನಡಿಗರ
ನಾವ್ ಹೇಳಲಿಲ್ಲ,
ಗೂಂಡಾಗಳಂದಿದೀವಿ, ತಪ್ಪು ಅಂತ ಹಾಕ್ಬೇಕು.
ಗುಂಡ ತಪ್ಪು ಅಂತ ಹೇಳ್ಬೇಕಾಗಿತ್ತು ನೀವು.
ನಾವ್ ಹೇಳಲಿಲ್ಲ
karnataka ಪೊಲೀಸ್ ನಿನ್ನೆ ಬೈದ್ರಿ, ಇವತ್ತು ತಪ್ಪು ಅಂತ ಹೇಳ್ಬೇಕಾಗಿತ್ತು ನೀವು.
ಅಣ್ಣ, ಒಪ್ಕೊಳ್ತೀನಿ ಬಿಡು, ಆಯ್ತು.
ಹಾ,
ಇವಾಗ ಆ ಹುಡುಗಿನ ಏನ್ ಮಾಡ್ತೀವಿ ಇವಾಗ?
ಯಾರನ್ನ
ಪಾಪ ಈ ಸ್ಟೇಟ್ಮೆಂಟ್ ಇದೆಯಲ್ಲ, ಈ ಸ್ಟೇಟ್ಮೆಂಟ್ ಆ ಹುಡುಗಿನ ಸರ್, ನಾವು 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 ಹೆಣ್ಣು ಮಕ್ಕಳಿಗೆ ನಾವು ರೆಸ್ಪೆಕ್ಟ್ ಮಾಡೋರು ಸರ್, ಗೊತ್ತಾಯ್ತಾ?
ಮಾಡ್ತಾ ಇದ್ರಿ
ಇಲ್ಲಿ ಏನಾಗಿದೆ ಗೊತ್ತಾ ಸರ್?
ಬ್ರದರ್, ನಾವು ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ರಿ ಅಷ್ಟೇ.
ಇಲ್ಲಿ ಕೇಳಿ, ಅವರು
ಕನ್ನಡಿಗರನ್ನ ಗೂನ್ಸ್ ಅಂದಿದ್ ತಪ್ಪು. ಎರಡನೇದು ಎರಡನೇದು ಇಡೀ ದೇಶಾದ್ಯಂತ ಕನ್ನಡಿಗರಲ್ಲಿ ಇಲ್ಲಿ ಬದುಕೋದಕ್ಕಾಗಲ್ಲ, ಬಾಳೋದಕ್ಕಾಗಲ್ಲ ಅಂತ ಹೇಳ್ತಾ ಇದಾರಲ್ಲ, ಅದು ತಪ್ಪು ಅಂತ
ತಪ್ಪಣ್ಣ, ನಾನು ಒಪ್ಕೊಳ್ತೀನಿ, ನಾನು ಇಲ್ಲ ಅಂತಿಲ್ಲ. ಅಂದ್ರೆ ನಮ್ಮವರು ಬೆಂಗಳೂರಲ್ಲಿ ಇರೋರು, ನಾವ್ ಆತರ ಮಾತಾಡಲ್ಲ. ನಾವ್ ಬೆಂಗಳೂರಲ್ಲಿ ಇರೋರು ಕರೆಕ್ಟ್ ಅಣ್ಣ, ನಾನ್
ಅದನ್ನ
ಸಂದೇಶ ಅಲ್ವಾ?
ಬೆಂಗಳೂರಲ್ಲಿ ಮಾತಾಡ್ತೀವಿ.
ಅದನ್ನ ನೀವು ಅವ್ರ ತಗರಾಜ್ ಅವರೇ, ನಾವು ಅವ್ರ ಹತ್ರ ಪ್ರಶ್ನೆ
ನೀವ್ ಇಲ್ದ ನಮ್ದು.
ಅಲ್ಲ, ಕನ್ನಡಿ ಸರ್ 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 ಸರ್
ಮಾಡಿದ್ವಿ, ನೀವು ಬಂದು ಅವ್ರನ್ನ ಸಮರ್ಥನೆ ಮಾಡ್ಕೊತಾ ಇದ್ದೀರಾ. ತಪ್ಪಲ್ವಾ? ತಪ್ಪಲ್ವಾ ನೀವು ಮಾಡಿದ್ದು? ತಪ್ಪಲ್ವಾ ನೀವು ಮಾಡಿದ್ದು?
ನಿಮ್ಮ ಉದ್ಯೋಗಕ್ಕೋಸ್ಕರ ನೀವು ಬಂದಿಲ್ಲಿ ಕನ್ನಡಿಗರನ್ನ ಇದು ಮಾಡ್ತಾರೆ.
ಕನ್ನಡಿಗರು ಡಿಸೈಡ್ ಮಾಡಿದ್ರೆ ಇಷ್ಟೊತ್ತಿಗೆ ಏನೇನೋ ಆಗ್ತಿತ್ತು.
ಆತ ಕನ್ನಡದವನಲ್ಲ, ಅದಕ್ಕೆ
ಅಲ್ಲ ಅಲ್ಲ,
ಮತ್ತೆ ಯಾಕೆ ವಿಚಾರಣೆ ಮಾಡ್ತೀರಾ?
ಹುಡುಗಿನ
ಮತ್ತೆ ಅದನ್ನ ಅದನ್ನ ಹೇಳಿದ್ದು.
ಏನ್ ಚಾನಲ್ ಅಲ್ಲಿ ಏನ್ ಏನ್ ತೋರ್ಸಿದೀರ ಅಂತ ಕೇಳ್ತಾ ಇದೀವಿ ನಾವು.
ನೀವು ಕನ್ನಡದವರು, ಮತ್ತೆ ಯಾಕೆ ಅದನ್ನ ಪದ ಬಳಕೆ ಮಾಡಿದ್ರಿ?
ಮಾಡೇ ಮಾಡ್ತೀವಿ ಸಪೋರ್ಟ್. ಕನ್ನಡ ಮಾಡಿದ್ರೆ ಬೇರೆ ಯಾರು ಸಪೋರ್ಟ್ ಮಾಡ್ಲಿ?
ಫಸ್ಟು ಅದ್ರ ಬಗ್ಗೆ ಮರ್ಯಾದೆ ಇರ್ಲಿ. ಕನ್ನಡದಲ್ಲಿ ಊಟ ಮಾಡ್ತಾ ಇದೀವಿ,
ಬೈತಾ ಇದಾರೆ, ಬಾಯಿ ಬಂದಂಗ್ ಬೈತಾ ಇದಾರೆ.
ಕನ್ನಡಿಗರು ಏನು.
ಆಯ್ತು ಬಿಡ್ರಪ್ಪ, ಚಾನೆಲ್ ಅವರು what police is doing
ಏನ್ ಮಾಡ್ತಾರೆ? ಏನು ಪೊಲೀಸರು ಪೊಲೀಸರು ಕಾಂಟ್ರಾಕ್ಟ್ ಕೊಟ್ಟಿದ್ದೀರಾ ಕೆಲಸ ಗಲಾಟೆ ಆಗೋ ಜಾಗದಾಗ ಹೋಗಿ ಕಾಯ್ಕೊಂಡಿರಕ್ಕೆ?
ಅಂತ ಕೇಳ್ತಾರೆ. ಅಂದ್ರೆ ಏನ್ ನಾರ್ತ್ ಇಂಡಿಯನ್ ನಾರ್ತ್ ಇಂಡಿಯನ್ ಮಾಡೋದೇ ಪೊಲೀಸರ ಕೆಲಸ ಹಂಗಂದ್ರೆ
ಪಾಪ ಆ ಅಮ್ಮನ್ ಬೈದಿಲ್ಲ.
ನಾವು ಅವ್ರನ್ನ ಬೈತಾ ಇಲ್ಲ,
ಬಿಡಿ ಮೇಡಮ್, ಆಯ್ತು ಬಿಡಿ ಮೇಡಮ್, ಆಯ್ತು ಬಿಡಿ ಮೇಡಮ್, ಆಯ್ತು ಬಿಡಿ. ನಿಮ್ಮನ್ನ ಬೈದಿಲ್ಲ, ನಿಮ್ಮನ್ ಬೈದಿಲ್ಲ,
ನಾವು ನಿಮ್ ಬಗ್ಗೆ ಮಾತಾಡಲ್ಲ.
ನಿಮ್ಮನ್ನ ಬ್ಲೇಮ್ ಮಾಡ್ತಾ ಇಲ್ಲ ಮೇಡಮ್, ನಿಮ್ಮ ಚಾನೆಲ್ಗೆ ಕೇಳ್ತಿರೋದು.
ಸಾರಿ, ನಿಮ್ಮನ್ ಬೈದಿಲ್ಲ, ನಿಮ್ಮನ್ನು ಬೈದಿಲ್ಲ
ಅಲ್ಲಿ ಇಲ್ಲಿ ಇಲ್ಲಿ ಕೇಳಿ, ಅಲ್ಲಿ ಏನಾಯ್ತು ಗೊತ್ತಾ ಮೇಡಮ್? ಕನ್ನಡಿಗ
ಮೇಡಮ್. ಇವತ್ ಮಾಡಿದ್ದಕ್ಕೆಲ್ಲ, ನಿನ್ನೆ ಮಾಡಿದ್ದಕ್ಕೆ ಹೇಳ್ತಿರೋದು.
ಇದು ಏನಾಯ್ತು ಗೊತ್ತಾ? ಕನ್ನಡಿಗ
ಇಲ್ಲ,
ನಾನ್ ನೋಡ್ದೆ ನಿಮ್ ಟೈಮ್ಸ್.
ನಿಮ್ಮಲ್ಲ ಮೇಡಮ್, ಪಾಪ ನೀವ್ ಯಾಕೆ ಬೇಜಾರ್ ಮಾಡ್ತೀರಿ
ಮೇಲೆ ಯಾಕೆ ನಾವು ಬೀಳೋಣ?
ಮೇಡಮ್? ನಿಮ್ದಲ್ಲ ಬಿಡಿ ಮೇಡಮ್, ನಿಮ್ದಲ್ಲ.
ಮಾಡಿರೋದು ಈ ಒಂದೇ ಚಾನೆಲ್ ಅಲ್ಲಿ ಮೂರ್ನಾಲ್ಕು ರಿಪೋರ್ಟರ್ಸ್ ಇರುತ್ತೆ.
ಆಯ್ತು ಆಯ್ತು ಬಿಡಿ ಮೇಡಮ್, ಆಯ್ತು. ನಿಮ್ಮನ್ನೇನು ಇವ್ರನ್ನೇನು ಮಾತಾಡ್ಲಿಲ್ಲ, ತಪ್ಪಾಗಿ ತಿಳ್ಕೊಬಿಡಿ.
ಬಿಡಿ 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 ಸರ್, ಬಿಡಿ ಬಿಡಿ. ನಾವೆಲ್ಲ ನಾವೆಲ್ಲ ನಿಮಗಾಗಿ ಸಪೋರ್ಟ್ ಮಾಡಕ್ ಬಂದಿರೋದು.
ಖಂಡಿತ ಖಂಡಿತ.
ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು. ಬಿಡಿ ಸರ್, ಬಿಡಿ ಬಿಡಿ. ಹಲೋ.
ಮಾತಾಡ್ತೀವಿ ಸರ್. ನಮಸ್ಕಾರ. ಏನು ಏರ್ಫೋರ್ಸ್ ಅಧಿಕಾರಿ ಒಬ್ರು ಕನ್ನಡಿಗರಿಗೆ ಕನ್ನಡ ಒಬ್ಬ ಒಬ್ಬರ ಮತ್ತೆ ಏರ್ಫೋರ್ಸ್ ಅಧಿಕಾರಿ ನಡುವೆ ಗಲಾಟೆ ಆಗಿತ್ತು, ಜಗಳ ಆಗಿತ್ತು.
ಅವರು ನಮ್ಮ ಪರವಾಗಿ.
ಅದು ರೋಡಲ್ಲಿ ಅವರು ವೈಯಕ್ತಿಕವಾಗಿ ಮಾಡಿಕೊಂಡಂತ ಜಗಳ ಕೊನೆಗೆ ಆ ಜಗಳ ಆದ ನಂತರ ಏರ್ಫೋರ್ಸ್ನ ಅಧಿಕಾರಿ ಕನ್ನಡದ ವಿಚಾರಕ್ಕೆ, ಭಾಷೆ ವಿಚಾರಕ್ಕೆ ನಾನು ನಾವು ಅನ್ಯ.